ಎಲ್ರಿಗೂ ನಮಸ್ಕಾರ. ಒಂದು ಹೊಸ ದಿನ. ಬೆಳಗ್ಗೆ ಪೂಜೆನೆಲ್ಲ ಮುಗಿಸಿ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡಿಕೊಂಡೆ. ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ರಾಜ್ಮಾ ಕರಿ ಮಾಡಿದೆ, ಅಮ್ಮ ಚಪಾತಿ ಮಾಡಿದರು, ಡ್ರೈ ಫುಲ್ಕ ಮಾಡಿದರು. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ದೊಡ್ಡಮ್ಮನ ಮನೆಗೆ ನಾಗದೇವರ ಪೂಜೆಗೆ ಹೋಗೋದಿತ್ತು. ಅಲ್ಲಿ ನಾಗದೇವರ ಪ್ರತಿಷ್ಠೆ ಮಾಡಿದರು. ಅದನ್ನು ಮುಗಿಸ್ಕೊಂಡು ಊಟನೂ ಕೂಡ ಅಲ್ಲೇ ಆಯಿತು. ಊಟ ಮಾಡುವಾಗ ನಾನು ಗಮನಿಸಿರೋ ಹಾಗೆ ಎಲ್ಲರೂ ಎಲೆ ಮೇಲೆ ಎಲ್ಲ ಐಟಮ್ಸ್ ಹಾಕ್ಕೊಳ್ತಾರೆ, ನಂತರ ಹಾಗೆ ಬಿಟ್ಟು ಬಿಡ್ತಾರೆ. ಬಹುಶಃ ಸಮ ಸಭೆ ಸಮಾರಂಭಗಳಾದಾಗ ವೇಸ್ಟ್ ಆಗುವಷ್ಟು ಫುಡ್ ಬೇರೆ ಯಾವತ್ತೂ ಆಗೋದಿಲ್ಲ ಅಂತ ಅಂದ್ಕೊಳ್ತೇನೆ. ನೋಡಲಿಕ್ಕೆ ಬೇಜಾರಾಗ್ತದೆ ಅದು. ಅಲ್ಲಿಂದ ಚಿಕ್ಕಮ್ಮನ ಮನೆಗೆ ಹೋಗಿ ಕೋಳಿಗೊಂದು ಹಾಯ್ ಹೇಳಿದೆ. ಕೋಳಿ ಅದು ಮೊಟ್ಟೆ ಹಾಕಿತ್ತು, ನಾನು ಎಲ್ಲಿ ತೆಗಿತೇನೋ ಅಂತ ಅಲ್ಲಿಂದ ಹೇಳ್ತಾನೆ ಇರಲಿಲ್ಲ. ಅಲ್ಲಿಂದ ಕೊಟ್ಟಿಗೆಗೆ ಹೋಗಿ ದನಕರುಗಳಿಗೆಲ್ಲ ಹಾಯ್ ಹೇಳಿ ಆಯಿತು. ಅದನ್ನ ಮುಟ್ಟಿ ಮಾತಾಡಬೇಕು ಅಂತ ಆಸೆ ಆಗ್ತದೆ, ಬಟ್ ಅದು ಹಿಂದೆ ಹಿಂದೆ ಸರಿತಾ ಇತ್ತು. ನಮಗೆ ಇದೆಲ್ಲ ಅಪರೂಪಕ್ಕೆ ನೋಡೋದ್ರಿಂದಾಗಿ ನೋಡ್ಲಿಕ್ಕೆ ಖುಷಿ ಆಗ್ತದೆ, ಅವರಿಗೆ ಅದು ನೋಡಿ ನೋಡಿ ಕಾಮನ್ ಆಗಿರ್ತದೆ. ಸೊ ಅಲ್ಲಿಂದ ಮನೆಗೆ ವಾಪಸ್ ಬಂದ್ವಿ. ನಾನು ಒಂದು ಡಬ್ಬ ಫುಲ್ ಚಕ್ಕುಲಿ ಮಾಡಿದ್ದೆ, ದಿನ ಸ್ವಲ್ಪ ಸ್ವಲ್ಪ ಸ್ನ್ಯಾಕ್ ಟೈಮಿಗೆ ತಿನ್ಬಹುದು ಅಂತ. ಹಾಗೆಯೇ ನನ್ನ ಹೊಸ ಪ್ರಾಡಕ್ಟ್ಸ್ಗಳು ಈಗ ಆನ್ಲೈನ್ ಸ್ಟೋರ್ನಲ್ಲಿ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೇನೆ. Upma mix ಇದೆ, ಮತ್ತು ಮಸಾಲ ಕಾಜುಗಳು ಇದೆ, ಮೂರು ವೆರೈಟಿ ಕಜ ಕಾಜು ಕೂಡ ಹಾಕಿದ್ದೇನೆ. Upma mix ಯೂಸ್ ಮಾಡಿ ಉಪ್ಮಾ ಹೇಗೆ ಮಾಡೋದಂತ ಈಗ ತೋರಿಸ್ತೇನೆ. ಉಪ್ಮಾ ಮಿಕ್ಸ್ನ ನೀವು ಮೊದಲೊಂದು ಕಪ್ಗೆ ಹಾಕ್ಕೊಳ್ಬೇಕು. ಯಾವ ಕಪ್ಪಲ್ಲಿ Upma mix ತಗೊಳ್ತೀರಿ ಅದಕ್ಕೆ ಎರಡು ಎರಡು ಕಾಲರಿಂದ ಎರಡೂವರೆ ಕಪ್ ಆಗುವಷ್ಟು ನೀರು ತಗೊಳ್ಬೇಕು. ನಾನಿಲ್ಲಿ ಎರಡು ಕಪ್ Upma mix ತಗೊಂಡಿದ್ದೇನೆ. ಎರಡು ಕಪ್ ಉಪ್ಮಾ ಮಿಕ್ಸಿಗೆ ನಾಲ್ಕು ಕಾಲರಿಂದ ನಾಲ್ಕೂವರೆ ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ. ಮೊದಲು ನೀರಿನಲ್ಲಿ ಸರಿಯಾಗಿ ಕುದಿ ಬರಬೇಕು. ಕುದಿ ಬಂದ ಮೇಲೆ ಇದಕ್ಕೆ ತೆಗೆದಿಟ್ಕೊಂಡಿರೋ ಉಪ್ಮಾ ಮಿಕ್ಸನ್ನು ನಿಧಾನಕ್ಕೆ ಹಾಕಿ ತಿರುತ್ತಾ ಇರಬೇಕು. ಗಂಟು ಬೀಳಬಾರ್ದು ಇದು, ಹಾಗಾಗಿ ತಿರುತ್ತಾನೆ ಇರಬೇಕು. ಮತ್ತೆ ಸಣ್ಣ ಉರಿಯಲ್ಲಿ ಬೇಯಿಸಬೇಕು. ನೀವು ಮೂರಿಂದ ನಾಲ್ಕು ನಿಮಿಷದೊಳಗೆ ಉಪ್ಪಿಟ್ಟು ಮಾಡಿ ಮುಗಿಸ್ಬೋದು. ಬ್ಯಾಚುಲರ್ಸಿಗೆ ಮತ್ತೆ ಉದ್ಯೋಗಕ್ಕೆ ಹೋಗುವ ಮಹಿಳೆಯರಿಗೆ ತುಂಬಾನೇ ಅನುಕೂಲ ಆಗ್ತದೆ ಇದರಿಂದ. ನನಗೆ ತುಂಬ ಭರವಸೆ ಇದೆ, ಇದನ್ನ ನೀವು ಒಮ್ಮೆ ತಗೊಂಡ್ರೆ ಎರಡನೇ ಬಾರಿ ತಗೊಳ್ತೀರಿ ಅನ್ನೋಷ್ಟು ಭರವಸೆ ಇದೆ. ಯಾಕಂದರೆ ತುಂಬ ರುಚಿಯಾಗಿ ಬಂದಿದೆ. ನಾನೇ ಸ್ವತಃ ಬೇರೆ ಬೇರೆ ಬ್ರ್ಯಾಂಡಿನ ಉಪ್ಮಾ ಮಿಕ್ಸನ್ನು ಟ್ರೈ ಮಾಡಿದ್ದೇನೆ. ಇದನ್ನು ಮಾಡುವ ಮುಂಚೆ ರುಚಿ ನನಗೆ ತುಂಬ ವ್ಯತ್ಯಾಸ ಕಂಡಿದೆ. ಇದರಲ್ಲಿ ನಾನು ಯಾವುದೇ ಕೆಮಿಕಲ್ ಬಳಸಿಲ್ಲ, ಯಾವುದೇ ಪ್ರಿಸರ್ವೇಟಿವ್ಸ್ ಇಲ್ಲ. ಶೆಲ್ಫ್ ಟೈಮ್ ಥರ್ಟಿ ಡೇಸ್ ಇರ್ತದೆ. ಅಂದರೆ ಒಮ್ಮೆ ನೀವು ಇದನ್ನ ತಗೊಂಡು ಆ ಪ್ಯಾಕೆಟ್ನ ಓಪನ್ ಮಾಡಿದರೆ ವಿದಿನ್ ತರ್ಟಿ ಡೇಸ್ ಉಪಯೋಗಿಸ್ಬೇಕು. ಮತ್ತು ಓಪನ್ ಮಾಡಿದ ಮೇಲೆ ಅದನ್ನ ಕರೆಕ್ಟಾಗಿ ಪ್ರಿಸರ್ವ್ ಮಾಡಿ ಇಟ್ಕೊಳ್ಬೇಕು. ಆವಾಗ ಆರಾಮಾಗಿ ಇಟ್ಕೊಳ್ಬೋದು ಮೂವತ್ತು ದಿನ. ಮೂರು ನಿಮಿಷ ಎರಡು ನಿಮಿಷ ಬೇಯಿಸಿ ಆದ ಮೇಲೆ ನಾನು ಇದಕ್ಕೆ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಈಗ ಒಂದು ಕಪ್ Upma mix ಇದ್ರೆ ಒಂದು ದೊಡ್ಡ ಚಮಚ ತುಪ್ಪ ಹಾಕಬೇಕು. ನಾನಿಲ್ಲಿ ಎರಡು ದೊಡ್ಡ ಚಮಚ ಆಗುವಷ್ಟು ತುಪ್ಪ ಹಾಕಿದ್ದೇನೆ. ತುಪ್ಪ ಹಾಕದೇನೂ ಮಾಡ್ಬೋದು, ತುಪ್ಪ ಬೇಡ ಅಂತ ಇರುವವರು ಸ್ವಲ್ಪ ಪರಿಮಳ ಎನ್ಹಾನ್ಸ್ ಮಾಡಲಿಕ್ಕೆ ಮಾತ್ರ ಅದನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು ನಿಮಿಷ ಸಣ್ಣ ಉರಿಯಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಬೇಕು. ಇದನ್ನ ರೆಡಿ ಆಗ್ತದೆ. ಇದರಲ್ಲಿ ನೀವು ಎಕ್ಸ್ಟ್ರಾ ಆ್ಯಡ್ ಮಾಡಬೇಕಾಗಿರೋದು ಸ್ವಲ್ಪ ತುಪ್ಪ ಮತ್ತು ಕೊನೆಯಲ್ಲಿ ಲಿಂಬೆ ರಸ ಅಷ್ಟೇ. ಲಿಂಬೆ ರಸ ಒಂದು ಹಾಕ್ಕೊಳ್ಬೇಕು. ಲಿಂಬೆ ಇದರಲ್ಲಿ ನಾನು ಉಪ್ಮಾ ಮಿಕ್ಸಲ್ಲಿ ಇದು ಹಾಕಿಲ್ಲ, ಈರುಳ್ಳಿ ಹಾಕಿಲ್ಲ. ಸೊ ಅದ್ರ ಬಗ್ಗೆ ಚಿಂತೆ ಬೇಡ, ತುಂಬಾನೇ ರುಚಿಯಾಗಿ ಇರ್ತದೆ. ಇನ್ನೂ ಕೂಡ ನೀವು ಇದನ್ನ ರುಚಿ ಎನ್ಹಾನ್ಸ್ ಮಾಡಬೇಕು ಅಂತಿದ್ರೆ ಸ್ವಲ್ಪ ಕಾಯಿ ತುರಿ, ಹಸಿ ತೆಂಗಿನ ತುರಿ ಹಾಕ್ಕೊಳ್ಬೋದು ಇಷ್ಟ ಇರುವವರು. ನಾನೀಗ ಹಾಕ್ತಾ ಇದ್ದೇನೆ. ಮತ್ತೆ ಇದು ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ವೆಜಿಟೇಬಲ್ ಉಪ್ಮಾ ಮಾಡೋದಿದ್ರೆ ಮೊದಲೇ ಎಣ್ಣೆಲಿ ಸ್ವಲ್ಪ ವೆಜಿಟೇಬಲ್ಸ್ನ ಹುರಿದು ಅದಕ್ಕೆ ನಂತರ ನೀರು ಹಾಕಿ ಕುದಿ ಬಂದ್ಮೇಲೆ ಉಳಿದ ಪ್ರೊಸೀಜರ್ ಹೀಗೆ ಮಾಡ್ಕೊಂಡು ಹೋಗ್ಬೋದು. ಖಾರ ಬಾತ್ ಕೂಡ ನೀವು ಮಾಡ್ಕೊಳ್ಬೋದು ಸೇಮ್ ಉಪ್ಮಾ ಮಿಕ್ಸ್ನ ಬಳಸ್ಕೊಂಡು. ಇದೀಗ ಉಪ್ಮಾ ರೆಡಿ ಆಗಿದೆ ನೋಡಿ. ನಿಮಗೆ ಬಹಳ ಕ್ವಿಕ್ಕಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಆಗ್ತದೆ. ಬ್ಯಾಚುಲರ್ಸ್ಗೆ, ವರ್ಕಿಂಗ್ ವುಮೆನ್ಗೆಲ್ಲ ತುಂಬಾನೇ ಹೆಲ್ಪ್ ಆಗ್ತದೆ. ಮತ್ತು ಗಡಿಬಿಡಿಯಲ್ಲಿರುವಾಗ ನೀವು ಇದನ್ನೊಂದು ಇಟ್ಕೊಂಡ್ರೆ ಆರಾಮಾಗಿ ತಿಂಡಿ ರೆಡಿ ಮಾಡ್ಕೊಳ್ಬೋದು. ಅಮ್ಮ ಕಾಯಿ ಚಟ್ನಿ ಮಾಡಿಕೊಟ್ಟಿದ್ರು, ಅದ್ರ ಜೊತೆ ನಾವೆಲ್ಲ ಇದನ್ನು ತಿಂದ್ವಿ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. Online store Ambika Shetty's kitchen dot store ಅಂತ ನೀವು ಹಾಕಿದರೆ ನನ್ನ website ಓಪನ್ ಆಗ್ತದೆ. ಅದರಲ್ಲಿ ನೀವು ಪ್ರಾಡಕ್ಟ್ ಲಿಸ್ಟ್ಗೆ ಹೋದರೆ ಎಲ್ಲ ಪ್ರಾಡಕ್ಟ್ಸ್ಗಳು ಇದೆ. ಅಥವಾ whatsapp ನಂಬರ್ ಕೊಟ್ಟಿರ್ತೇನೆ ಈ ಕೆಳಗೆ, ಅದಕ್ಕೆ whatsapp ಮಾಡಿದರೂ ಕೂಡ ನಿಮಗೆ ಬೈ ಮಾಡೋದು ಹೇಗಂತ ಗೊತ್ತಾಗ್ತದೆ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. Thank you.